ಕೇದಾರ್ನಾಥ್ದಿಂದ ಶಬರಿಮಲೈಗೆ ಪಾದಯಾತ್ರೆ ಹೊರಟ ಉಗಾರದ ಮಾಲಾಧಾರಿಗಳು. ಶಿರಗುಪ್ಪಿಯಿಂದ ಬೀಳ್ಕೊಟ್ಟ ಡಾಕ್ಟರ್ ಅಮೋಲ್ ಸರ್ಡೆ. ಕಾಗವಾಡ ತಾಲೂಕಿನ ಉಗಾರ್ಬುದ್ರು ಗ್ರಾಮದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿ ಜೊತೆಗೆ ಉಡುಪಿಯ ಮಾಲಾಧಾರಿಗಳು ಕೇದಾರನಾಥದಿಂದ ಅಯ್ಯಪ್ಪ ಸ್ವಾಮಿ ಸನ್ನಿಧಿಗೆ ಪಾದಯಾತ್ರೆ ಕೈಗೊಂಡಿದ್ದು, ಶಿರಗುಪ್ಪಿಯಲ್ಲಿ ಅವರನ್ನು ಡಾಕ್ಟರ್ ಅಮೋಲ್ ಸರ್ಡೆ ಅವರು ದರ್ಶನ ಪಡೆದು ಬೀಳ್ಕೊಟ್ಟರು. ಉಗಾರ್ಬುದ್ರು ಗ್ರಾಮದ ಸೋಮನಾಥ್ ಹೂಗಾರ್ ಗುರುಗಳು ಮತ್ತು ಉಡುಪಿಯ ತಮ್ಮ ಸಂಗಡಿಗರೊಂದಿಗೆ ಸುಮಾರು ಮೂರು ಸಾವಿರದ ಎರಡುನೂರು ಕಿಲೋಮೀಟರ್ ವರೆಗಿನ ಕೇದಾರ್ನಾಥ್ ಶಬರಿಮಲೈ ಪಾದಯಾತ್ರೆ ನವೆಂಬರ್ ಐದರಿಂದ ಕೈಗೊಂಡಿದ್ದಾರೆ. ಶಿರಗುಪ್ಪಿ ಮಾರ್ಗವಾಗಿ ಹೋಗುತ್ತಿರುವ ಪಾದಯಾತ್ರಾರ್ಥಿಗಳನ್ನು ಗ್ರಾಮದಲ್ಲಿ ಅವರನ್ನು ಸತ್ಕರಿಸಿ ಗೌರವಿಸಿ ಕೋವಿಡ್ ಕುರಿತು ಮಾರ್ಗದರ್ಶನ ಮಾಡಿ ಮಾಸ್ಕ್ ಧರಿಸಿ ಪಾದಯಾತ್ರೆ ಕೈಗೊಳ್ಳುವಂತೆ ಸೂಚಿಸಿ ಮಾಸ್ಕ್ ನೀಡಿ ಇತರರಿಗೂ ಮಾಸ್ಕ್ ಧರಿಸುವಂತೆ ಪ್ರೇರೇಪಿಸಲು ಮನವಿ ಮಾಡಿಕೊಂಡರು. ಈ ವೇಳೆ ಮಾತನಾಡಿದ ಡಾಕ್ಟರ್ ಅಮೋಲ್ ಸರಡೆಯವರು, ಸುಮಾರು ಮೂರು ಸಾವಿರದ ಎರಡುನೂರು ಕಿಲೋಮೀಟರ್ ವರೆಗೆ ಪಾದಯಾತ್ರೆ ಕೈಗೊಂಡಿರುವ ಇವರ ಭಕ್ತಿಗೆ ಬೆಲೆ ಕಟ್ಟಲಾಗದು. ಈಗ ದೇಶದೆಲ್ಲೆಡೆ ಕೋವಿಡ್ ಉಲ್ಬಣಗೊಳ್ಳುತ್ತಿರುವ ಸಂದರ್ಭದಲ್ಲಿ ಅವರಿಗೆ ಮಾಸ್ಕ್ ನೀಡಿ ಅವರನ್ನು ಬೀಳ್ಕೊಡಲಾಗುತ್ತಿದೆ ಎಂದರು.
ವಿಶೇಷವಾದ ದಿನ ಅಂದ್ರೆ ನಮ್ಮ ಉಗಾರ್ ಬುದ್ರುಕ್ ಗ್ರಾಮದ ಸುಪುತ್ರರು ಶ್ರೀ ಸೋಮನಾಥ್ ಹೂಗಾರ್ ಮತ್ತು ಅವರ ಸಂಗಡಿಗರು ಸುಮಾರು ಒಂದು ಮೂರುವರೆ ಸಾವಿರ ಕಿಲೋಮೀಟರ್ವರೆಗೆ ಪಾದಯಾತ್ರೆಯನ್ನ ಕೇದಾರನಾಥದಿಂದ ಅಯ್ಯಪ್ಪ ಸ್ವಾಮಿಯವರಿಗೆ ಹೊರಟಿದ್ದಾರೆ. ಈಗಾಗಲೇ ಅವರು ಸುಮಾರು ಒಂದು ಎರಡೂವರೆಯಿಂದ ಮೂರು ಸಾವಿರ ಕಿಲೋಮೀಟರ್ವರೆಗೆ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ನಮ್ಮ ಇಡೀ ನಮ್ಮ ಶಿರಗುಪ್ಪಿ ಗ್ರಾಮಸ್ಥರು ಹಾಗೂ ಜುಗುಳ್, ಗಂಗಾವತಿ ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ ಅವರಿಗೆ ಹಾರ್ದಿಕ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಾ ಅವರ ಪಾದಯಾತ್ರೆಗೆ ಶುಭವಾಗಲಿ ಅಂತ ಹೇಳಿ ಎಲ್ಲರೂ ನಾವು ಶುಭ ಹಾರೈಸ್ತಾ ಇದ್ದೀವಿ. ಸ್ವಾಮಿ ಶರಣಮಯ್ಯಪ್ಪ.
ಈ ಸಮಯದಲ್ಲಿ ಡಾಕ್ಟರ್ ಅಮೋಲ್ ಸರಡೆ, ಡಾಕ್ಟರ್ ಸಂಗೀತಾ ಸರಡೆ, ಸಂದೀಪ್ ಪಾಟೀಲ್, ರೋಹಿತ್ ಗುಣ್ಕೆ, ಅಭಿಷೇಕ್ ಸುತಾರ್, ವರ್ಧಮಾನ್ ಈರಣ್ಣವರ್, ರವಿ ಹುದ್ದಾರ್, ಅಪ್ಪ ಸಾವ್ಕೋಳಿ, ಋಷಭ್ ಭನಾಜ್, ಯಶವಂತ್ ಕಾಂಬ್ಳೆ, ಶಂಕರ್ ಉಗಾರೆ, ಉಮೇಶ್ ಸರಡೆ, ಶಿವಂ ಸರಡೆ, ಆರ್ಯ ಸರಡೆ, ಶ್ರೀನಿವಾಸ್ ಪಾಟೀಲ್, ಅಥರ್ವ್ ಕೋಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
November November ಐದು ತಾರೀಕಿನಿಂದ ನಾವು ಕೇದಾರ್ನಾಥದಿಂದ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಶಿರಗುಪ್ಪಿ ಗ್ರಾಮದಲ್ಲಿ ನಮ್ಮ ಸರ್ಡೆ ಸರ್ ದವಾಖಾನೆ ಹತ್ತಿರ ನಾವು ಇದು ಮಾಡಿದ್ದೆವು. ಸ್ವಾಮಿ ಶರಣಂ. ನಾವು ಇಲ್ಲಿಂದ ಈಗ ಶಬರಿಮಲೆಗೆವರೆಗೆ ಮೂರು ಸಾವಿರದ ಮೂರುನೂರು ಕಿಲೋಮೀಟರ್ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿಯೇ ಸ್ವಾಮಿಯೇ
ಶರಣಮಯ್ಯಪ್ಪ.
ಸ್ವಾಮಿಯೇ.
ಶರಣಮಯ್ಯಪ್ಪ.
Punch ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.